ಸೊ ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಈಗ ಎಲ್ಲಿ ಹೊಂಟೀವಿ ಅಂದ್ರೆ ನಮ್ಮ ಪೌನ್ಯರಲ್ಲಿ ಕಾರ್ಯಕ್ರಮ ಐತ್ರಿ. ಫೋನ್ ಹಚ್ಚಿ ಹೇಳ್ಯಾರ್ರಿ, ಆ ಕಡೆ ಹೊಂಟದು ರೀ. ಬರ್ರಿ, ಅಲ್ಲಿ ಕಾರ್ಯಕ್ರಮ ಹೆಂಗೆ ಇರ್ತೈತಿ ಹೆಂಗಿಲ್ಲ ಎಲ್ಲ ತೋರಿಸ್ತನು ನೋಡ್ರಿ. ಸೊ let's go. ನೋಡ್ರಿ, ಹಿಂಗೆ ರಸ್ತೆ ದಂಡಿಗೆ ಈ ನಮ್ನಿ ಗಿಡ ಎಲ್ಲಿ ಇರ್ತಾವ್ರಿ, ಏನು ಭಾರಿ ಐತ್ರಿ ನೆಳ್ಳ. ಎರಡು ಕಡೆ ಸೈಡ್ ಗಿಡ ಅದಾವ್ರಿ. ಇದು ಅರಗ ಬ್ಯಾಡಗ ಮ್ಯಾಗಿಂದ ಹೋಗುತ್ತಿಗೆ ಐತ್ರಿ ಹಾದ್ಯಾಗ, ನಿಂಗನೂರು ಮುಂದೆ ಐತ್ರಿ. ಗಿಡಗಳು ಏನು ಭಾರಿ ಹಚ್ಚಾರ್ರಿ. ಸೊ ನೋಡ್ರಿ, ಬಂದದ್ರಿ ಕಾರ್ಯಕ್ರಮದಾಗ ಸ್ಟಾರ್ಟ್ ಆಗಿತ್ರಿ ಕಾರ್ಯಕ್ರಮ. ಆದ್ರೆ ಎಲ್ಲ ಥರ ವಿಡಿಯೋ ಮಾಡ್ಲಕ್ಕೆ ಆಗೋದಿಲ್ಲ ರೀ, ಯಾಕಂದ್ರೆ ಜನ ಭಾಳ ಐತ್ರಿ. ಹಂಗೆ ಜರ್ಜರ್ ಮಾಡೇನ್ರಿ. ಮತ್ತು ನೆಕ್ಸ್ಟ್ ಮತ್ತೆ ಯಾವುದಾದ್ರೂ ವಿಡಿಯೋ ಹಾಕ್ತೇನೆ ರೀ ಬೇರೆ ಬೇರೆ. ಇನ್ನೂ ಯಾರಾದರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಕಾರ್ಯಕ್ರಮ ಚಾಲು ಆಗೈತ್ರಿ. ಅಲ್ಲಿ ಮುಂದಿನ ಸೈಡ್ ಐತಿ ನೋಡ್ರಿ ಅಲ್ಲಿ ಕಾರ್ಯಕ್ರಮ. ಅಂದ್ರೆ ಹುಡುಗನ ಹುಡುಗನ ಹೆಸರು ಇಡಾರ್ದಾರ್ರಿ. ನಮ್ಮ ಮೌಸಿಗಳಲ್ಲಿ ಐತ್ರಿ ಕಾರ್ಯಕ್ರಮ ಇದು. ಸೊ ಎಲ್ಲರಿಗೂ thank you so much.